ಹಾಯ್ ಫ್ರೆಂಡ್ಸ್, ನೀವು ನೋಡ್ಬೋದು ನನ್ನ ಮಗಳ ಕಣ್ಣು ಹೇಗಾಗಿದೆ ಅಂತ. ಈಗ ಬೆಳಗ್ಗೆ ಎದ್ದ ತಕ್ಷಣ ನೋಡ್ತಾ ಇರೋದು ಫುಲ್ ಕೆಂಪಾಗ್ಬಿಟ್ಟಿದೆ. ಫುಲ್ ಒಂದು ಸೈಡ್ ಕಣ್ಣು ರೆಡ್ ಆಗಿಬಿಟ್ಟಿದೆ, ಹಾಗೆ ಸ್ವಲ್ಪ ಬಾತ್ಕೊಂಡಿದೆ. ಅದು ಆ್ಯಕ್ಚುಲಿ ಮನೇಲಿ ತುಂಬ ಕೆಂಪಿರುವೆಗಳಾಗ್ಬಿಟ್ಟಿದ್ದಾವೆ. ಸ್ವಲ್ಪ ದಿನ ನಾವು ಮನೇಲಿ ಇರಲಿಲ್ಲಲ್ಲ, ಆ ಟೈಮಲ್ಲಿ ತುಂಬಾ ಕೆಂಪಿರುವೆಗಳಾಗಿ ಈ ಥರ ನಾವು ಮಲ್ಕೊಂಡ್ಮೇಲೆ ಬರೋದು, ಕಡಿಯೋದು, ಸೊ ಈ ಥರ ಆಗಿದೆ. ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಅದಕ್ಕೆ ಪರಿಹಾರ. ಸೊ ಈ ಥರ ಆಗಿಬಿಟ್ಟಿದೆ. ಹಾಯ್ ಎಲ್ರಿಗೂ ನಮಸ್ತೆ, ಗುಡ್ ಮಾರ್ನಿಂಗ್. ಸೊ ಇವತ್ತು ಬೆಳಗ್ಗೆ ನಾನು ವ್ಲಾಗನ್ನು ಶುರು ಮಾಡಿದ್ದೀನಿ. ನನ್ನ ಮಗಳಿಗೆ ಎಬ್ಬಿಸಿ ಬ್ರಷ್ ಮಾಡಿಸಿ ಫ್ರೆಶಪ್ ಆಗಿದ್ದೀವಿ ಆಲ್ರೆಡಿ. ಈಗ ಅವಳು ಹಾಲು ಕುಡಿತೀನಿ ಅಂದ್ಲು. ಸೊ ಹಾಲಲ್ಲಿ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಬಿಸಿ ಮಾಡಿದ್ದೀನಿ. ಈಗ ಆರಿಸಿ ಕುಡಿಸ್ತೀನಿ ಅವಳಿಗೆ. ಹೊಸ ಬ್ರಷ್ ಎಲ್ಲ ತೊಗೊಂಡು ಬಂದಿದ್ದೀವಿ. ಸೊ ಇವೆಲ್ಲ ಹಳೇದಾಗಿದೆ, ಹಾಗಾಗಿ ಅದರಿಂದ ಆಟ ಆಡ್ತಾ ಇದ್ದಾಳೆ. ಚೊನೋ ತು ಬಾಬಾರ್ ತುತ್ತು ಪಿಚ್ಚಿ ಕೈ ಚಾ ಪಿಚ್ಚಿ ಬಾಬಾರ್ ತುತ್ತು ಪಿಚ್ಚಿ एवढी फेरतो काय केली देखा एवढी फेरतो खुर्ची खुर्ची एवढी फेरतो. ಈಗ ಅವಳಿಗೆ ಒಂದು ಕಪ್ ಹಾಲು ಕುಡಿಸ್ದೆ. ಕುಡಿಸಿದ್ದಾದಮೇಲೆ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಬಿಟ್ಟಿದ್ದೆ. ಅಂದರೆ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ಹಾಲು ಕುಡ್ದಿರ್ತಾಳಲ್ವ, ಹಾಗಾಗಿ ಒಂದು 5-6 ನಿಮಿಷ ಸ್ವಲ್ಪ ಹೊತ್ತು ಆಟ ಆಡಿದ್ದಾದಮೇಲೆ ಒಂದು 4-5 ನಾನು ಎಗ್ನ ಬಾಯ್ಲ್ ಮಾಡಿದ್ದೆ, ಅಂದರೆ ಕುದಿಸಿದ್ದೆ. ಸೊ ಅದನ್ನು ಈಗ ನಾನು ಅವಳು ಇಬ್ಬರು ತಿಂತಾ ಇದ್ದೀವಿ. ಅವಳೊಂದು 2 ತಿಂದಳು, ಸೊ ಮಿಕ್ಕಿದ್ದು ನಾನು ತಿಂದೆ. ಇದು ಟಿಫನ್ಗಿಂತ ಮುಂಚೆ ಸ್ವಲ್ಪ ತಿನ್ನೋಣ ಅಂಥೇಳಿ, ಯಾಕಂದರೆ ಇಬ್ಬರು ಬೇಗ ಅಂದರೆ ಇಬ್ಬರು ಒಂದೇ ಸಾರಿ ಎದ್ದಿದ್ವಲ್ಲ, ಸೊ ಹಾಗಾಗಿ ಅವಳು ಬಿಡೋದಿಲ್ಲ. ಹಾಗಾಗಿ ಸ್ವಲ್ಪ ನಾನು ಟಿಫನ್ ಮಾಡೋವರೆಗೂ ಇದನ್ನ ತಿನ್ನಿಸಿದ್ರೆ ಅಥವಾ ನಾನು ತಿಂದರೆ ಅಲ್ಲಿ ಕರೆಕ್ಟ್ ಆಗುತ್ತೆ ಅಂಥೇಳಿ. ಜೊತೆಗೆ ನೀವು ನೋಡ್ಬೋದು ಮಳೆ ಎಷ್ಟು ಬರ್ತಾ ಇದೆ ಅಂತ, ಯಾವ ಟೈಮಲ್ಲಿ ಬರುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಇದು ಬೆಳಗ್ಗೆ ಬೆಳಗ್ಗೆ ಮಳೆ ನೋಡ್ಬೋದು ಎಷ್ಟು ಜೋರಾಗಿ ಬರ್ತಾ ಇದೆ. ಹಾಗೆ ಮತ್ತೆ ನಿಂತ್ಕೊಳ್ಳುತ್ತೆ, ಮತ್ತೆ ಬಿಸಿಲು ಬರುತ್ತೆ. ಸೊ ಈ ಥರ ನನ್ನ ಮಗಳು <laughs> ನೋಡ್ತಾ ಇದ್ಲು, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಸೊ ಇಲ್ಲ ಅಂತ ಅಲ್ಲ, ಎಲ್ಲ ಕಡೆಯೂ ಇದೇ ಥರ ಆಗ್ತಾ ಇರುತ್ತೆ. ಅವಳು ಒಳಗಡೆ ಇರೋದಿಲ್ಲ, ಮಳೆ ಬಂತು ಅಂದರೆ ಇಲ್ಲ ಹೊರಗೆ ಹೋಗೋಣ ಅಂತೇಳಿ ಹೇಳ್ತಾಳೆ. ಮುಂಚೆ ಅವಳು ಗುಡುಗು ಸಿಡಿಲು ಇದಕ್ಕೆಲ್ಲ ತುಂಬಾ ಭಯ ಪಡ್ತಿದ್ಲು. ಅದೇ ಒಂದು ಕಾರಣಕ್ಕೆ ಅವಳು ತುಂಬಾ ಹಠ ಹಿಡಿಯೋದು, ಅಳೋದು ಅದೆಲ್ಲ ಮಾಡ್ತಾಯಿದ್ಲು ಮುಂಚೆ. ಈಗೀಗ ನಾವೆಲ್ಲ ಹೇಳಿಕೊಟ್ಟು ಅದನ್ನೆಲ್ಲ ಕಡಿಮೆ ಮಾಡಿಸಿದ್ದೀವಿ. ಮುಂಚೆ ಆದರೆ ಸ್ವಲ್ಪ ಕರೆಂಟ್ ಹೋದರೆ ಸಾಕು ಮಳೆ ಬರುತ್ತಾ ಅಂತ ಕೇಳ್ತಿದ್ಲು. ಹಾಗೆ ಇದು ಒಂದು ವಾಲೆಟ್ಟು, ಮೆನ್ಸ್ ವಾಲೆಟ್, ತುಂಬಾ ಚೆನ್ನಾಗಿದೆ ಪರ್ಸು. ಇದನ್ನು ನಾವು ಯಾರಿಗಾದ್ರೂ ಗಿಫ್ಟ್ ಕೊಡ್ಬೋದು. ಅದನ್ನ ನಾನು ಮೀಶೋದಲ್ಲಿ ತರಿಸಿದೆ. ಇದ್ರದ್ದು ಏನಪ್ಪ ಅಂದರೆ ಈ ಥರ ನಾವು ಹೆಸರು ಬರೆಸ್ಬೋದು. ಹಾಗಾಗಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಾನು ಸುನಿಗೆ ಅಂತೇಳಿ ತರಿಸಿದೆ, ಅವ್ರಿಗೂ ಕೂಡ ಇಷ್ಟ ಆಯಿತು. ಯಾಕಂದರೆ ಇಲ್ಲಿ ನೇಮ್ ಎಲ್ಲ ಬರೆಸ್ಬೋದಲ್ಲ, ಹಾಗಾಗಿ ನಂದು ಪಾಪುದು ಮತ್ತು ಸುನಿದು ಹೆಸರು ಕೂಡ ಇಲ್ಲಿ ಬರೆಸಿದೆ ನಾನು. ಚೆನ್ನಾಗಿದೆ, ತುಂಬಾ ಕಡಿಮೆ ಬೆಲೆಗೆ ಕೂಡ ಸಿಗುತ್ತೆ. ಮೀಶೋದಲ್ಲಿ ನೀವು ಆರ್ಡ್ರ್ ಮಾಡ್ಬೋದು. ಹಾಗೆ ಕಲರ್ ಕೂಡ ಇದೆ ತುಂಬಾ. ಸೊ ನೋಡ್ಬೋದು ಪಾಕೆಟೆಲ್ಲ ಚೆನ್ನಾಗಿದೆ, ಹಾಗಾಗಿ ಆರ್ಡ್ರ್ ಮಾಡಿದ್ದೆ. ಸೊ ನಿಮ್ಮ ಜೊತೆ ಶೇರ್ ಮಾಡಿದೆ, ಚೆನ್ನಾಗಿದೆ. ಬೇಕಿದ್ದರೆ ಲಿಂಕ್ ಕೊಡ್ತೀನಿ ನಾನು, ಕಮೆಂಟ್ ಮಾಡಿ ಹೇಳಿ.
ಅದಾದಮೇಲೆ ಇಲ್ಲಿ ಗ್ಯಾಸ್ ಪೈಪ್ ಹಾಕ್ತಾ ಇದ್ದಾರೆ, ನೀವು ನೋಡ್ಬೋದು. ಸೊ ಅದಕ್ಕೆ ಇಲ್ಲೆಲ್ಲ ಮತ್ತೆ ಗಲೀಜು ಮಾಡಿದ್ದಾರೆ. ಆಲ್ರೆಡಿ ಎಲ್ಲ ಅಡುಗೆ ಎಲ್ಲ ಆಗಿ ಮತ್ತೆ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದೆ. ಅದಾದಮೇಲೆ ಈಗ ಮತ್ತೆ ಕ್ಲೀನ್ ಮಾಡಬೇಕು. ಸೊ ಇದ್ರ ಸೌಂಡಿಂದ ನನ್ನ ಮಗಳು ಕೂಡ ಮಲಗ್ತಾ ಇಲ್ಲ. ಅವಳನ್ನ ಸುಮ್ಮನೆ ಆಟ ಆಡಿಸೋದು ಆಗಿಬಿಟ್ಟಿದೆ ನನಗೆ. ಸೊ ಈ ಥರ ಕನೆಕ್ಷನನ್ನು ಕೊಡ್ತಾ ಇದ್ದಾರೆ ಈಗ ಎಲ್ಲ ಕಡೆಯೂ. ಸೊ ಅದು ಕೂಡ ನಮ್ಮ ಮನೇಲಿ, ಅಂದರೆ ಈ ಮನೆಯಲ್ಲೂ ಕೂಡ ಇವತ್ತು ಕೊಟ್ಟರು. ಇದ್ರ ಸೌಂಡಿಗೆ ಈ ಸುತ್ತಮುತ್ತ ಸೌಂಡೆಲ್ಲ ಇರುತ್ತಲ್ಲ, ಅದರ ಸೌಂಡಿಗೆ ನನ್ನ ಮಗಳು ಮಲಗಲೇ ಇಲ್ಲ. ಅದಾದಮೇಲೆ ಸಂಜೆ ಹೊತ್ತು ನಮ್ಮ ತಮ್ಮಂದ್ರು ಬಂದಿದ್ದರು. ಅವಳನ್ನ ವಾಕಿಂಗ್ ಕರ್ಕೊಂಡು ಹೋಗ್ತೀವಿ ಅಂಥೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ಟೈಮಲ್ಲಿ ನಂಗೆ ಸ್ವಲ್ಪ ಫ್ರೀ ಸಿಗುತ್ತೆ. ಏನಾದರೂ ಕೆಲಸ ಮಿಕ್ಕಿದರೆ ಪಾತ್ರೆ ತೊಳೆಯೋದು ಅಥವಾ ಕಸ ಗುಡಿಸೋದು, ನೆಲ ಒರೆಸೋದು ಏನಾದರೂ ಇದ್ದರೆ ನಾನು ಈ ಟೈಮಲ್ಲೇ ಮಾಡ್ಕೊಂಬಿಡ್ತೀನಿ. ಹಾಗೆಯೇ ನಾನಿಲ್ಲಿ ಆಲೂಗಡ್ಡೆಗೆ ಪಾಲಕ್ ಸೊಪ್ಪು ಹಾಕಿ ಒಂದು ಪಲ್ಯವನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಒಂದು ಮೆಣಸಿನ್ಕಾಯಿ ಹಾಕಿದರೆ ಹಾಕಿಲ್ಲ ನಡೆಯುತ್ತೆ. ಹಾಗೆ ಸ್ವಲ್ಪ ಕರಿಬೇವು ಜೊತೆಗೆ ಚಿಕ್ಕ ಚಿಕ್ಕದೇ ಕಟ್ ಮಾಡಿ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡಿ ಅದಾದಮೇಲೆ ನಾವು ಬೇಯಿಸಿಟ್ಟಿರ್ತೀವಲ್ವ ಆಲೂಗಡ್ಡೆ, ಸೊ ಅದನ್ನು ಹಾಕಿ ಅದ್ರ ಜೊತೆಗೆ ಅರಿಶಿನ, ಧನಿಯಾ ಪೌಡರ್, ಗರಂ ಮಸಾಲ ಇವೆಲ್ಲವನ್ನು ಸ್ವಲ್ಪ ಸ್ವಲ್ಪ ಹಾಕಿ, ನಿಮಗೆ ಸ್ಪೈಸಿ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿಯನ್ನು ಆ್ಯಡ್ ಮಾಡ್ಬೋದು. ಇದೆಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಿಮಗೆ ಖಾರದ ಪುಡಿ ಬೇಡ ಅಂದರೆ ಮೆಣ್ಸಿನ್ಕಾಯನ್ನು ಹಾಕ್ಬೋದು. ಸೊ ನಮ್ಗೆ ಎರಡೂ ಬೇಕಾಗುತ್ತೆ. ಮೆಣ್ಸಿನ್ಕಾಯಿ ಒಂದು ಅಥವಾ ಎರಡು, ಜೊತೆಗೆ ಖಾರದ ಪುಡಿ ಕೂಡ ಹಾಕ್ತೀವಿ. ಈಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದಾದಮೇಲೆ ಒಂದು ಅಥವಾ ಒಂದೂವರೆಯಷ್ಟು ಟೊಮೆಟೊ ಹಾಗೂ ಬೆಳ್ಳುಳ್ಳಿಯನ್ನು ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೆ. ಸೊ ಜಾಸ್ತಿ ಏನು ಬೇಕಾಗಲ್ಲ, ಇಷ್ಟಾದರೆ ಸಾಕು. ಸೊ ಒಂದು 3 ಆಲೂಗಡ್ಡೆ ತೊಗೊಂಡಿದ್ದೀನಿ ಅಂತ ಅನಿಸುತ್ತೆ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಎಷ್ಟು ಬೇಕು ಖಾರ ನೋಡಿಕೊಂಡು ಖಾರದ ಪೌಡ್ರ್ ಹಾಕಿ, ಸ್ವಲ್ಪ ನಾವು ಖಾರ ಜಾಸ್ತಿ ತಿಂತೀವಿ, ಆದರೂ ಇದನ್ನು ನನ್ನ ಮಗಳಿಗೂ ತಿನ್ನಿಸ್ತೀನಿ. ಯಾಕಂದರೆ ಸ್ವಲ್ಪ ಆಲೂಗಡ್ಡೆ, ಒಂದು ಆಲೂಗಡ್ಡೆ ತೆಗೆದ್ರೆ ಅದರಲ್ಲಿ ಸ್ವಲ್ಪ ಅವಳಿಗೆ ಇಡೀ ಅನ್ನ ತಿನ್ನಿಸ್ಬಿಡ್ತೀನಿ ನಾನು. ಆ ಥರ ಅವಳು ಕೂಡ ತಿಂತಾಳೆ. ಹಾಗಾಗಿ ಮಾಡ್ತಾಯಿದ್ದೀನಿ ಇದನ್ನು ಚಪಾತಿ ಜೊತೆಗೆ ಅಥವಾ ಅನ್ನ, ರೊಟ್ಟಿ ಇದ್ರ ಜೊತೆಗೂ ತಿನ್ಬೋದು. ಅಥವಾ ನಾವೇನಾದರೂ ದೋಸೆ, ಪೂರಿ ಮಾಡಿದ್ರೂ ಕೂಡ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತಲ್ವ, ಚೆನ್ನಾಗಿರುತ್ತೆ, ಅದ್ರ ಜೊತೆಗೂ ಕೂಡ ತಿನ್ಬೋದು. ಹಾಗೆ ಅದೇ ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ಇಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೀನಿ. ಈಗ ಇದಕ್ಕೆ ಪಾಲಕ್ ಸೊಪ್ಪು ಹಾಕ್ತಾಯಿದ್ದೀನಿ. ಸೊ ಜಾಸ್ತಿ ಬೇಕಂದರೆ ಜಾಸ್ತಿ ಕೂಡ ಹಾಕ್ಬೋದು, ನಾನಿಲ್ಲಿ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಸೊ ನನಗೆ ಇಷ್ಟ ಸೊಪ್ಪುಗಳನ್ನೆಲ್ಲ ತಿನ್ನೋದು, ಬಟ್ ಸುನಿ ತಿನ್ನೋದಿಲ್ಲ. ಸೊ ನನ್ನ ಮಗಳಿಗೂ ಕೂಡ ನಾನು ಆ ಸೊಪ್ಪುಗಳನ್ನೆಲ್ಲ ತಿನ್ನಿಸ್ತೀನಿ, ಅವಳಿಗೆ ಕೈಯಿಂದಲೇ ಸ್ಮ್ಯಾಶ್ ಮಾಡಿ ತಿನ್ನಿಸ್ತಾ ಇರ್ತೀನಿ. ಪಾಲಕ್ ಸೊಪ್ಪಾಗಲಿ ಯಾವುದೇ ಸೊಪ್ಪನ್ನು ನಾವು ತಂದಾಗ ಅಥವಾ ಕೊತ್ತಂಬರಿ, ಕರಿಬೇವು ನೀಟಾಗಿ ತೊಳಿಬೇಕು ಅದನ್ನು. ಯಾಕಂದರೆ ಮಣ್ಣಿರುತ್ತೆ ಅಥವಾ ಚಿಕ್ಕ ಚಿಕ್ಕ ಹುಳುಗಳಿರ್ತವೆ, ನಮಗೆ ಕಾಣಿಸೋದಿಲ್ಲ. ಆದಷ್ಟು ನೀಟಾಗಿ ತೊಳೆದ್ರೆ ಆಯಿತು, ತೊಳೆದು ಹಾಕಿದರೆ ಆಯಿತು, ಅದು ರೆಡಿ ಆಗುತ್ತೆ.
ಹಾಗೆಯೇ ನನ್ನ ಮಗಳು ಬಂದಳು, ನಮ್ಮ ತಮ್ಮಂದರು ಕರ್ಕೊಂಡು ಬಂದರು. ಅವಳಿಗೆ ಸ್ನಾನ ಮಾಡಿಸಿ ಫ್ರಾಕ್ ಹಾಕಿದ್ದೀನಿ. ತುಂಬ ಕ್ಯೂಟ್ ಕ್ಯೂಟ್ ಆಗಿರುವಂಥ ಫ್ರಾಕ್ಗಳಿದ್ದಾವೆ ಅವಳದು. ಸುಮ್ಮನೆ ಎಲ್ಲ ವೇಸ್ಟ್ ಆಗ್ತಾಯಿದೆ. ಯಾಕಂದರೆ ಟೀ ಶರ್ಟು, ನಿಕ್ಕರು, ಪ್ಯಾಂಟು ಅದು ಹಾಕ್ಬಿಡ್ತೀವಿ ಮನೆಯಲ್ಲಿ. ತೊಗೊಂಡಿರುವಂಥ ಇವೆಲ್ಲ ಫ್ರಾಕ್ಗಳು ಸುಮ್ಮನೆ ವೇಸ್ಟ್ ಆಗ್ತಾ ಇರುತ್ತೆ. ಹಾಗಾಗಿ ಎಷ್ಟೊತ್ತಾದರೂ ಪರವಾಗಿಲ್ಲ, ಹಾಕಿ ಅವಳ ಜೊತೆ ಅದರಲ್ಲಿ ಹೇಗೆ ಕಾಣಿಸ್ತಾಳಂತ ನೋಡಿಕೊಂಡು ಫೋಟೋಸ್ ತಕ್ಕೊಂಡು ಆಮೇಲೆ ಮಲಗುವಾಗ ಬಿಚ್ಚಿದ್ರಾಯ್ತು. ಯಾಕಂದರೆ ಮಲಗುವಾಗ ಫ್ರಾಕೆಲ್ಲ ಹಾಕಿದರೆ ಕಂಫರ್ಟಬಲ್ ಇರೋಲ್ಲ ಅವರಿಗೆ. ಹಾಗಾಗಿ ಇಲ್ಲಿ ಎಗ್ಗನ್ನ ನಾನು ಆಮ್ಲೆಟ್ ಮಾಡಿಕೊಟ್ಟಿದ್ದೀನಿ. ಅರ್ಧ ತಿಂದು ಅರ್ಧ ಎಲ್ಲ ಹಾಳು ಮಾಡಿ ಈಗ ಅದ್ರ ಜೊತೆ ಎಲ್ಲ ಆಟ ಆಡಿ ಎಲ್ಲ ಗಲೀಜು ಮಾಡಿದ್ದಾಳೆ. ಸೊ ಹೀಗೆ ಅವಳು ಹೊಟ್ಟೆ ತುಂಬಿತ್ತಂದರೆ ಅದ್ರ ಜೊತೆ ಆಟ ಆಡೋಕ್ಕೆ ಶುರು ಮಾಡ್ತಾಳೆ. ಸೊ ಹಾಗಾಗಿ ಫ್ರಾಕ್ ಹಾಕಿದೆ, ನೈಟು ಟೀ ಶರ್ಟ್ ಹಾಕಿಬಿಟ್ಟು ಮಲಗಿಸ್ತೀನಿ. ಸೊ ಏನಂದರೆ ಮನೆಯಲ್ಲಿ ನಾನು ಒಬ್ಬಳೇ ಇದ್ದಾಗ ಅಥವಾ ನಾನು ಸುನಿ ಇದ್ದಾಗ ನನ್ನ ಮಗಳು ತುಂಬ ಡೀಸೆಂಟಾಗಿರ್ತಾಳೆ. ನಾವು ಹೇಳ್ದಂಗೆ ಕೇಳ್ತಾಳೆ. ಮಲಗೋ ಟೈಮಲ್ಲಿ ಮಲಗ್ತಾಳೆ, ಎದ್ದೇಳೋ ಟೈಮಲ್ಲಿ ಎದ್ದೇಳ್ತಾಳೆ, ಆಟ ಆಡೋ ಟೈಮಲ್ಲಿ ಆಟ ಆಡ್ತಾಳೆ, ಹಾಗೆ ಊಟ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ನಾನು ಏನು ಹೇಳ್ತೀನಿ ಅದು ಕೇಳ್ತಾಳೆ. ನಮ್ಮ ಮನೇಲಿ ಎಕ್ಸ್ಟ್ರಾ ಯಾರಾದರೂ ನಮ್ಮ ತಂಗಿ, ನಮ್ಮಮ್ಮ, ನಮ್ಮ ತಮ್ಮ ಯಾರಾದರೂ ಬಂದರೆ ನಮ್ಮನ್ನು ಕೇರೇ ಮಾಡೋಲ್ಲ. ಮಲಗೋಕೆ ಎಷ್ಟೊತ್ತು ತೊಗೊತಾಳೆ, ಅವ್ರ ಜೊತೆ ಆಟ ಆಡೋದು, ಅವ್ರೂ ಮಲ್ಗೋಕೆ ಬಿಡೋಲ್ಲ, ಊಟ ಮಾಡೋಕ್ಕೂ ಬಿಡೋಲ್ಲ ನಮ್ಮ ತಂಗಿನ. 24 ತಾಸು ಅವಳ ಜೊತೆ ಆಟ ಆಡ್ತಿರ್ತಾಳೆ. ಹಾಗೆ ನಾನು ಹತ್ರಕ್ಕೆ ಹೋದ್ರೂ ನಾನು ಬಿಟ್ಕೊಳ್ಳೋದಿಲ್ಲ ಅವಳು. ಅಮ್ಮ ನೀನು ಬೇಡ ಹೋಗು, ನಾನು ಮಾಸಿ ಆಟ ಆಡ್ತೀವಿ, ಮಾಸಿ ಅಂದರೆ ಚಿಕ್ಕಮ್ಮ, ಸೊ ನಾವಿಬ್ಬರು ಆಟ ಆಡ್ತೀವಿ, ನೀನು ಹೋಗು ಹೋಗು ಅಂತ ಹೇಳ್ತಿರ್ತಾಳೆ. ಇನ್ನು ಅವ್ರು ಇದ್ಬಿಟ್ರೆ ಮಲಗೋದೇ ಕಷ್ಟ, ಅವಳು ಮಲಗೋದು ಲೇಟಾಗುತ್ತೆ. ಹಾಗಾಗಿ ನಮಗೂ ಕೂಡ ಎದ್ದೇಳೋದು ಲೇಟಾಗುತ್ತೆ. ಸೊ ಯಾರೂ ಇಲ್ಲ ಅಂದಾಗ ನಾನು ಸುಮ್ಮನೆ ಅವಳಿಗೇನೋ ಹೇಳಿ ಮಲಗಿಸ್ತೀವಿ, ಸುಮ್ಮನೆ ಮಲ್ಕೋತಾಳೆ. ಆವಾಗ ಯಾರಾದರೂ ಇದ್ದರೆ ಸಲಿಗೆ ಜಾಸ್ತಿ ಆಗುತ್ತೆ ಅವಳಿಗೆ, ಮಲಗಿಸೋದು ತುಂಬಾ ಕಷ್ಟ. ನೋಡಿ ಹೇಗೆ ಆಟ ಆಡ್ತಿದ್ದಾಳೆ. ಏನಂದರೆ ಅವಳಿಗೆ ಮಲಗಿಸೋಕಂತ ಕರ್ಕೊಂಡು ಹೋದರೆ ಏನಾದರೂ ಒಂದು ರಾಗ ತೆಗಿತಾಳೆ. ನನಗೆ ಹೊಟ್ಟೆ ಹಶ್ವಾಗ್ತಿದೆ, ಊಟ ಕೊಡಿ, ಇಲ್ಲ ನನಗೆ ಹಾಲು ಬಿಸಿ ಮಾಡಿಕೊಡಿ, ಇಲ್ಲ ನನಗೆ ಟೀ ಮಾಡಿಕೊಡಿ ಅಂತ ಸುಮ್ಮನೆ ಏನಾದರೂ ಒಂದು ಹಣ್ಣು ಕೊಡಿ, ಏನಾದರೂ ಒಂದು ಹೇಳ್ತಾಳೆ. ಸೊ ಅದರಿಂದ ಇನ್ನೂ ಸ್ವಲ್ಪ ಕಾಲ ಆಟ ಆಡ್ಬೋದಲ್ಲ ಅಂತ ಈ ಥರ ಹಠ ಮಾಡ್ತಾಳೆ. ಹಾಗಾಗಿ ಇಲ್ಲಿ ಅವಳಿಗೂ ಕೂಡ ಆ್ಯಪಲ್ ಕಟ್ ಮಾಡಿಕೊಟ್ಟು ನಾವು ಹಣ್ಣು ತಿಂತಾಯಿದ್ವಿ. ಈ ಥರ ಆಗಿಬಿಟ್ಟಿದೆ ಅವಳಿಗೆ, ಎಲ್ಲ ಗೊತ್ತಾಗ್ತಾ ಇದೆ. ತುಂಬ ಚುರುಕಾಗಿದ್ದಾಳೆ, ತುಂಬ ನಾಟಕ ಮಾಡೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾಳೆ ಈ ವಯಸ್ಸಿಗೆ. ಸೊ ಹೀಗೆ ಮಲಗಿಸಿದ್ವಿ ಏನೇನೋ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಡೇ ಒಂದು ಟಾಸ್ಕ್ ನನಗಂತಲ್ಲ ಎಲ್ರಿಗೂ ಅಷ್ಟೇ, ಬ್ರಷ್ ಮಾಡಿಸೋದು. ಕೆಲವೊಂದು ಮಕ್ಕಳು ತಾವಾಗೇ ಎದ್ದು ಬ್ರಷ್ ಮಾಡೋದಂದರೆ ಅಭ್ಯಾಸ ಇರುತ್ತೆ, ಅಥವಾ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಬ್ರಷ್ ಮಾಡ್ಕೊಂಬಿಡ್ತಾರೆ. ಆದರೆ ನನ್ನ ಮಗಳಿಗೆ ಸ್ವಲ್ಪ ಕಷ್ಟ. ವಿಧ ವಿಧವಾದ ಬ್ರಷ್ಗಳನ್ನು ತೊಗೊಂಡು ಬಂದು ಅವಳಿಗೆ ಪರಿಚಯ ಮಾಡಿಸಿ, ಸೊ ಅದರಿಂದ ಹಲ್ಲು ತಿಕ್ಸೋದಕ್ಕೆ ನಾವು ಟ್ರೈ ಮಾಡ್ತಾ ಇರ್ತೀವಿ. ಸೊ ಇಲ್ಲಿ ಬ್ರಷ್ ನೋಡ್ತಾ ಇದ್ದಾಳೆ, ನೋಡಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಏನೇನೋ ಮಾಡಿ ಅವಳಿಗೆ ಬ್ರಷ್ ಮಾಡಿಸ್ದೆ. ಅದಾದಮೇಲೆ ಟಿಫನ್ ಮಾಡೋದಕ್ಕಿಂತ ಮುಂಚೆ ಹಣ್ಣೇನಾದರೂ ಕೊಡೋಣ ಅಂತ ಎಗ್ಗು, ಹಣ್ಣು ಈ ಥರದ್ದು ಏನಾದರೂ ಕೊಡ್ತಾ ಇರ್ತೀನಿ ಡೈಲಿ. ಸೊ ಇವತ್ತು ಒಂದು ಆ್ಯಪಲನ್ನು ಕಟ್ ಮಾಡಿ ಕೊಡೋಣ ಅಂಥೇಳಿ ಅಂದ್ಕೊಂಡೆ. ಬೆಳಗ್ಗೆ ಎದ್ದ ತಕ್ಷಣ ಅವಳು ನಿನ್ನೆದೊಂದು ಚಿಪ್ಸು ನಮ್ಮ ತಮ್ಮ ತೊಗೊಂಡು ಬಂದಿದ್ದ, ಸೊ ಅದು ಹಾಗೆ ಇತ್ತು. ಎದ್ದ ತಕ್ಷಣ ಅದನ್ನು ನೋಡಿಬಿಟ್ಟಿದ್ದಾಳೆ ಇವಾಗ.
ಸೊನ್ನ ಬಿಟ್ಟ ಡ್ರೆಸ್ ದಕಾಳ್ತಾರ ನೋಡಿ, ನನ್ನ ಮಗಳ ಡ್ರೆಸ್ ನೋಡಿ ಯಾವ ಅವತಾರ ಇದೆ ಅಂತ.
ಟೀ ಶರ್ಟ್ ಸ್ವಲ್ಪ ದೊಡ್ಡದಾಗುತ್ತೆ, ಇರಲಿ ಅಂದ್ಬಿಟ್ಟು ಹಾಕಿದ್ದೀನಿ. ಏನಂದರೆ ಇತ್ತೀಚೆಗೆ ತುಂಬಾ ಡೆಂಗೂ ಫೀವರ್ ಬರ್ತಾಯಿದೆ ಮಕ್ಕಳಿಗೆ. ಸೊ ಆದಷ್ಟು ಮಕ್ಕಳನ್ನು ಸೇಫಾಗಿ ಇಡಿ ಸೊಳ್ಳೆಗಳಿಂದ. ಮನೇಲಾದರೂ ಅಷ್ಟೇ, ಹೊರಗಾದರೂ ಅಷ್ಟೇ, ಸಂಜೆ ಆಗ್ತಿದ್ದಂಗೆ ಅವರಿಗೆ ತೆಳುವಾದ ಬಟ್ಟೆಯಿಂದನೇ ಫುಲ್ ಕವರ್ ಆಗೋ ಥರ ಬಟ್ಟೆನ ಹಾಕಿಬಿಡಿ. ಜೊತೆಗೆ ಹೊರಗಡೆ ಪಾರ್ಕ್ ಎಲ್ಲಾದರೂ ಹೋದಾಗ ಅಲ್ಲೂ ಕೂಡ ತುಂಬ ಸೊಳ್ಳೆಗಳಿರುತ್ತೆ, ವಿಧ ವಿಧವಾದ ಸೊಳ್ಳೆಗಳವು. ಸೊ ಹೇಳೋಕ್ಕಾಗಲ್ಲ, ಮಕ್ಕಳಿಗೆ ಸಮಸ್ಯೆ ಆಗುತ್ತೆ. ಅದರಿಂದ ಇತ್ತೀಚೆಗೆ ತುಂಬಾ ಅದು ಕಾಣಿಸ್ತಾ ಇದೆ ಎಲ್ಲ ಮಕ್ಕಳಲ್ಲಿ. ಸೊ ತುಂಬ ಹುಷಾರಾಗಿರಿ. ಸೊನ್ನ ಡ್ರೆಸ್ ದಕಾಣಿ ಬೇಟಾ, ದಕಾಣಿ. ಅವಳು ಬ್ಯುಸಿ ಇದ್ದಾಳೆ ಇವಾಗ.
ಅವಳು ಚಿಪ್ಸ್ ನೋಡಿದಾಳಲ್ಲ, ಹಾಗಾಗಿ ಆ್ಯಪಲ್ ತಿನ್ನೋದಕ್ಕೆ ಹಠ ಮಾಡ್ತಾಯಿದ್ಲು. ಸೊ ನಾನು ಏನೇನೋ ವೀಡಿಯೋ ತೋರಿಸ್ತಾ ಇದ್ದೆ, ಚಿಪ್ಸ್ ತಿಂದರೆ ಏನಾಗುತ್ತೆ ಅಂತೆಲ್ಲ. ಅವಳು ಕೇಳ್ತಾನೆ ಇರಲಿಲ್ಲ ಮತ್ತು ತಿಂತಾನೆ ಇರಲಿಲ್ಲ. ಅಂದರೆ ವೀಡಿಯೋಗಳಲ್ಲಿ ಇರುತ್ತಲ್ವ ಚಿಪ್ಸಲ್ಲಿ.
ಅಂದರೆ ಹಾಂ ಚಿಪ್ಸ್ ಕಾಯಿ ರಸ್ಕಿ ಕೋನಿ ತೋನಬ್ಬ ಕೀಡ ರಸ್ಕಿ ಕೋನಿ की कोनी चॉकलेट एम कीड़ा रस की कोनी केन की पसमा चोळा उदे ॲपल खादी को तो जल्दी जल्दी मोटेची. अब तू काय खाची? कीड़ा जाय तार पेटे मा काट दुचु काटतो देखा कीड़ा खाला. हाँ काट दुचु. ಈಗ ನಿನ್ನೆ ನಮ್ಮ ತಮ್ಮ ತೊಗೊಂಡು ಬಂದಿದ್ದೆ, ನೋಡಿದಾಳೆ ಇವಾಗ. ಈಗ ನೋಡಿದ ತಕ್ಷಣ ಬೆಳಗ್ಗೆ ಬೆಳಗ್ಗೆ ತಿನ್ಬೇಕಂತಿದ್ದಾಳೆ. ಹಾಂ ಚಡ್ ಹೇಗೆ ಬಿಡಿಸೋದು ಮಕ್ಕಳಿಗೆ ಅದು ಒಂದು ಗಪ್ಪರ್ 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 ಏಕ್ ನಿಮಿಷ. ಹಾಂ ಏಡಿ ಚಡ ಚಡ. ಬೆಸ್. ಇದನ್ನ ನೋಡಿಲ್ಲ ಅಂದಿದ್ರೆ ಸುಮ್ಮನೆ ತಿಂತಿದ್ಲು. ಇದನ್ನ ನೋಡಿದಾಳಲ್ಲ ಅದಕ್ಕೆ ಈಗ ಅದನ್ನ ತಿನ್ಬೇಕೀಗ. ವಾಸನೆ ಕೇವಡಿ ಯಾರು ಬಾ ಖಾರ ಪುಡಿ ಘಾಲ್ ಮೇಲೆ कीड़ा आवत नहीं अब पेटीम जावत नहीं जना मालूम मत देख तो कतरा कीड़ा है रे दिखाई नहीं आपने नो. मत खो बेटा मत खो, पेटेम दुखच. ಕಷ್ಟ. ಎಕ್ಕದ್ದೇರ್ ಹಾಂ ಎಕ್ಕದ್ದೇರ್ दुखरो पेटेमा. ಮಕ್ಕಳ ಮುಂದೆ ಆ ಥರದ್ದು ಇಡೋಕ್ಕೆ ಹೋಗಬೇಡಿ ಹೇಳಿ. ಈಗ ಅದು ಇಲ್ಲ ಅಂದಿದ್ರೆ ಸುಮ್ಮನೆ ಅದಿಷ್ಟು ತಿಂದಿರೋಳೀಗ. ಇದೆ ದುಃಖೋ ದುಃಖ ಪೇಟೆಮ್ ದುಃಖ.
ಎಷ್ಟು ತಿನ್ನಿಸ್ಬೇಕು ಅಷ್ಟೇ ತಿನ್ನಿಸ್ಬೇಕು. ಜಾಸ್ತಿ ಹೊರಗಿನ ಫುಡ್ ಎಷ್ಟು ಸಾಧ್ಯ ಅಷ್ಟು ಅವಾಯ್ಡ್ ಮಾಡಬೇಕು. ಅಬ್ದು ಕಸಗೊಬ್ಬರು ओमा काय काय घाल मेले सुनगीची तू? ओमा काय काय घाल मेलेस कतो कतो देखा. ओमा काय काय घाल मेलेच? ಖಾರ ಪುಡಿ, ನೂಣ, ಕೀಡ. तू दिटीची काय करेर वळा दिटीची कन्ना दिटीची तू? अब्बे अब्बे काही ॲपल खो. हतो काय वेनी. हां, अब्बे ॲपल. दोय खो. अब ॲपल खा लेन. वो सारी खो. अब सारी एक चिप्स क्यों खादी दे जुन सारी ॲपल खो. बडबड खानो. अब जी तोन पापा करनो मा कत खादी जी सारी छ जी घण्ण दे सारी छ जी. अब सारी चिप्स क्यों खादी? अब सारी चिप्स क्यों खादी? जीव खो. ಈ ಚಾಕ್ಲೇಟಲ್ಲಿ ಈ ಥರದ್ದು ಚಿಪ್ಸ್ ಆ ಥರದ್ದಲ್ಲೆಲ್ಲ ಮಕ್ಕಳಿಗಿನ್ನೂ ತಿಂತಾನೆ ಇರಬೇಕಂತ ಅನಿಸುತ್ತೆ. ಆ ಥರ ಎಲ್ಲ ಹಾಕಿರ್ತಾರೆ ಫ್ಲೇವರು. ಕತ್ತು ಖಾದಿಚಿ ನೋಡಿ ಎಷ್ಟು ಡೌ ಮಾಡ್ತದೆ. ಏನು ಖಾದಿ ಕೊಂತೀನಿ? ಸರಿ, ಇವಳಿಗೆ ಏನೇನೋ ಹೇಳಿ ತಿನ್ನಿಸಿ ಮತ್ತು ಟಿಫನ್ ಮಾಡಬೇಕು. ದೋಯ್ ಖಾನು ಏ ಓನೇ ಖಾದಿಚಿ ಅಬ್ ಏನೇ ಖಾನು ಪೂರ್ತಿ ಖಾನು. ನೆಕ್ಸ್ಟ್ ಸಿಗ್ತೀನಿ.
ಈ ಥರ ಚಿಪ್ಸ್ ಇಟ್ಬಿಟ್ಟು ನಾನು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೆ, ಜೂಮ್ ಮಾಡಿ ಮಾಡಿ. ಸೊ ಏನಿರಲಿಲ್ಲ, ಸುಮ್ಮನೆ ಅವಳಿಗೆ ಹೆದರ್ಸೋಣ ಅಂತ, ನೋಡು ಹೇಗೆ ಹುಳಗಳಿದೆ ತಿನ್ನಬೇಡ ಅಂತ. ಆದರೂ ಅವಳು ಕೇಳ್ತಾನೆ ಇರಲಿಲ್ಲ. ಒಂದೆರಡು ತಿನ್ನಲಿ ಬಿಡು ಅಂತ ನಾನು ಸುಮ್ಮನಾದೆ. ಜೊತೆಗೆ ಇಲ್ಲ ತರಕಾರಿ ಕಟ್ ಮಾಡ್ತಾಯಿದ್ದೆ ಪಲಾವ್ ಮಾಡೋಣ ಅಂತ. ಸೊ ಸೌತೆಕಾಯಿ ಆದರೂ ತಿನ್ನು ಅಂದಿದ್ದಕ್ಕೆ ಅದನ್ನ ತಿಂತಿದ್ದಾಳೆ. ಹಾಗೆ ಬೇಡ ಚಿಪ್ಸ್ ಅಂತ ಹೇಳಿದ್ದಕ್ಕೆ ಸೌತೆಕಾಯಿ ತಿಂತಾ ಇದ್ದಾಳೆ. ಇನ್ನೂ ನಿಮಗೆ ಈ ಥರ ಯಾವತ್ತಾದರೂ ಅನಿಸಿದ್ಯಾ? ಸೊ ನಂಗೆ ಅವಾಗವಾಗ ಅನಿಸ್ತಾ ಇರುತ್ತೆ. ಏನಂದರೆ ಬೆಳಗ್ಗೆ ತಕ್ಷಣ ಇಂಥ ಕೆಲಸಗಳನ್ನು ಮಾಡಬೇಕು ಅಂತ ಅಂದ್ಕೊಂಡು ಮಲ್ಕೊಂಡಿರ್ತೀವಲ್ಲ. ಸೊ ಇನ್ನು ಮಾರ್ನಿಂಗ್ ನಾವು ನಿದ್ದೆಯಲ್ಲೇ ಇರ್ತೀವಿ, ಸ್ವಲ್ಪ ಎಚ್ಚರದಲ್ಲೂ ಇರ್ತೀವಿ. ಆಗಲೇ ನಾವು ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ದೀವೇನೋ, ಮಾಡಿ ಮುಗಿಸ್ಬಿಟ್ಟಿದ್ದೀವೇನೋ ಅಂತ ಅಂದ್ಕೊಂಡು ನಾವು ಇನ್ನೂ ನಿದ್ದೆಯಲ್ಲೇ ಇರ್ತೀವಿ. ಬಟ್ ಕಣ್ಣು ತೆಗೆದು ನೋಡಿದಾಗ ಇನ್ನೂ ಕೆಲಸಗಳು ಹಾಗೇ ಇರುತ್ತೆ. ಕೆಲವೊಮ್ಮೆ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿರುತ್ತಲ್ವ. ಸೊ ನನಗೂ ಆ ಥರ ಆಗುತ್ತೆ ಕೆಲವೊಮ್ಮೆ. ಯಾಕಂದರೆ ಸೀರಿಯಸ್ಸಾಗಿ ತೊಗೊಂಡಿರ್ತೀವಲ್ಲ ಕೆಲಸಗಳನ್ನು, ಆಗ ಹಾಗಾಗುತ್ತೆ. ಈ ಕಡೆ ನಾನು ಕೆಲಸ ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಾಯಿದ್ದೀನಿ, ನನ್ನ ಮಗಳು ಹೊರಗಡೆ ಹೋಗ್ತಾಳೆ ಬರ್ತಾಳೆ, ಅವಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು. ಸೊ ಈ ಥರ ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ಆಯಿಲ್ ಖಾಲಿ ಆಗಿಬಿಡುತ್ತೆ. ಸೊ ಅದನ್ನು ಮತ್ತೆ ಹಾಕಬೇಕು. ಏನಾದರೂ ಅಡುಗೆ ಮಾಡುವಾಗ ಆಯಿಲ್ ಖಾಲಿ ಆಗಿಬಿಟ್ರೆ ಅದೊಂದು <laughs> ಟಾರ್ಚರ್ ಅಂತ ಅದನ್ನ ಹಾಕೋಕೆ ಒಂದು ದೊಡ್ಡ ಏನೋ ನನಗೆ ಅದು ಇಷ್ಟನೇ ಆಗೋದಿಲ್ಲ. ಹಾಗೆ ನನ್ನ ಮಗಳು ಚಿಪ್ಸ್ ತಿನ್ನೋದನ್ನು ಬಿಟ್ಟಿಲ್ಲ.
ಏನೋ ಒಂದು ಮಾಡಿ ಚಿಪ್ಸ್ ತಿಂದ್ಲು ಅಂತ ಹೇಳ್ಬೋದು ಅವಳು. ಅವಳು ಹಿಡಿದ ಹಠ ಬಿಡೋದೇ ಇಲ್ಲ. ಸೊ ನಾನೇನು ಮಾಡ್ತೀನಿ ಅಂದರೆ, ಅವಳನ್ನ ಬೆಳಗ್ಗೆ ಈ ಥರ ಆಟ ಆಡಿಸ್ಕೊಂಡು ಸ್ವಲ್ಪ ನನ್ನಿಂದ ಎಷ್ಟಾಗುತ್ತೋ ಅಷ್ಟು.
ಈಗ ಬೆಳಗ್ಗೆ ಬೆಳಗ್ಗೆ ಆಟ ಆಡಿಸ್ತಾ ಕುತ್ಕೊಂಡ್ಬಿಡ್ಬೇಕು, ಏನು ಕೆಲಸ ಆಗಲ್ಲ. ಏನು ಮಾಡೋದು ಇವಳಿಗೆ? ನೋಡಿ, ಕಾಡಿಸ್ತಾಳೆ, ಒಳಗೆ ಹೋಗಕ್ಕೂ ಬಿಡಲ್ಲ. ಚೆನ್ನಾಗಿರುತ್ತೆ ಒಂಥರ ಬೆಳಗ್ಗೆ ಸಂಜೆ ಟೈಮ್ ಈ ಥರ ಕುತ್ಕೊಳ್ಳೋಕ್ಕೆ. ಕೆಲಸ ಏನಾಗಲ್ಲ ಅಷ್ಟೆ. ಹಾಂ, ಉಪ್ಪುರು ಪೇಟೆಮ್ದು ಗೊತ್ತು ನಾನು ಬಾಂಡಿ ಕೋನಿತೋನ ಬಾಂಡಿ ಕೋನಿತೋನ್ ಬಾಂಡಿಚ್ ಬಾಂಡಿಚ. एक गीत बोलतो सोना, गीत बोलतो ऊपर ले जान्छ नाही ताणले जाउने. ತುಂಬ ಹಠ ಇವಳು. वाळ वाळ देख, वाळ क्यों आरोच वाळ देऊ क्यों हाल रे झाड से काय आवो काय काव पच काय आव पापा खाला काय आव को मालम छे सोनन.
ಅಂದರೆ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ನಾನು ಎಕ್ಸಸೈಸ್ ಮಾಡ್ತಾ ಇರ್ತೀನಿ. ಸೊ ವೇಟ್ ಗೇನ್ ಆಗಿರೋದಂತೂ ನಿಜ. ಆಫ್ಟರ್ ಡೆಲಿವರಿ ತುಂಬಾ ವೇಟ್ ಗೇನ್ ಆಗಿದ್ದೀನಿ. ಈಗ ಪ್ರೆಸೆಂಟ್ ಎಷ್ಟು ವೇಟ್ ಇದ್ದೀನಿ ಅಂದರೆ 82 kg ಇದ್ದೀನಿ ನಾನು, 82 kg ಇದ್ದೀನಿ ಅಂತ ಹೇಳ್ಬೋದು. ಹಾಗಂತ ನಾನು ಅದ್ರ ಬಗ್ಗೆ ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಥವಾ ಜಾಸ್ತಿ ಅದಕ್ಕೆ ಎಫೆಕ್ಟ್ ಹಾಕೋದು, ಊಟ ಬಿಡೋದು, ಆ ಥರದ್ದೇನು ಮಾಡೋದಿಲ್ಲ. ಅದಾಗದ ಕಡಿಮೆ ಆಗಲಿ ಅಂತ ನಾನು ಸುಮ್ಮನೆ ಇದ್ದೀನಿ. ಹಾಗೆ ಟೈಮ್ ಸಿಕ್ಕಾಗ ಬೆಳಗ್ಗೆ ಒಂದು ಸ್ವಲ್ಪ ಹೊತ್ತು, ಸಂಜೆ ಒಂದು ಸ್ವಲ್ಪ ಹೊತ್ತು ಈ ಥರ ಲೈಟ್ ಎಕ್ಸಸೈಸನ್ನು ಮಾಡ್ತಾ ಇರ್ತೀನಿ. ಇಲ್ಲಿ ಎರಡು ಕೆಲಸಗಳಾಗುತ್ತೆ, ನನ್ನ ಮಗಳಿಗೆ ಆಟ ಆಡಿಸ್ದಾಗೂ ಆಗುತ್ತೆ, ನನಗೆ ಸ್ವಲ್ಪ ಎಕ್ಸಸೈಸ್ ಮಾಡಿದಾಗೂ ಆಗುತ್ತೆ. ಸೊ ಹಾಗಾಗಿ ನಾನು ಮಾಡ್ತಾ ಇರ್ತೀನಿ. ಅವಳ ಜೊತೆ ಸ್ವಲ್ಪ ಹೊತ್ತು ನನ್ನ ಸಮಯ ಕಳೀಲೇಬೇಕು. ಬೆಳಗ್ಗೆ ಎದ್ದಾಗಿನಿಂದ ಈ ಥರ ಅವಳು ಜೋಕಾಲಿಗೆ ಹುಚ್ಚಿಡಿದ್ಬಿಟ್ಟಿದೆ ಅವಳಿಗೆ. ಹಾಗಾಗಿ ಆಟ ಆಡಿಸ್ತಾ ಸ್ವಲ್ಪ ನಾನು ಇಲ್ಲೇ ಈ ಥರ ಎಕ್ಸಸೈಸ್ ಮಾಡ್ಕೊಂಡ್ಬಿಡ್ತೀನಿ. ಅದಾದಮೇಲೆ ಮತ್ತೆ ಫ್ರೆಶ್ ಅಪ್ ಆಗಬೇಕು. ಅವಳನ್ನ ಅಲ್ಲಿಂದ ಎಬ್ಬಿಸಿ ಕರ್ಕೊಂಡು ಬಂದು ಅವಳಿಗೆ ಮತ್ತೆ ಟಿಫನ್ ಮಾಡಿಸ್ಬೇಕಲ್ವ, ಅಲ್ಲಿ ಒಂದು ಕತೆ ಹೇಳ್ಬೇಕು ನಾನು ಅವಳಿಗೆ. ಈಗ ಟೈಮ್ ಆಯಿತು, ಊಟ ಮಾಡೋಣ, ಅದು ಇದು ಅಂಥೇಳಿ.
ತೋನನ್ ಮಂದೋಯ್ ಖಾನು ಹಬ್ಬ ಈ ಬಿ ಮನ್ನ ಈ ಬಿ ತೊಂದೋಯ್ ಏನ್ ಚುರೆ ಏನ್ ಚುರೆ ಖಾನು. ಅವಳಿಗೋಸ್ಕರ ಮೆತ್ತಗೆ ಮಾಡಿದ್ದೀನಿ ಅನ್ನ. ಉದ್ರುದ್ರೆ ಏನು ಮಾಡಿಲ್ಲ, ಅವಳು ತಿಂತಾಳೆ, ನಾನು ತಿಂತೀನಿ. ಸೊ ಇಬ್ಬರು ತಿಂತೀವಿ. ಅದಕ್ಕೆ ಊಟ ಮಾಡಿ ಆಮೇಲೆ ಸಿಗ್ತೀವಿ. ಮಾಡಿಬಿಟ್ರೆ ಗೊತ್ತಾಗುತ್ತೆ ಅವಳು ಎಷ್ಟು ತಿಂದ್ಲು ನಾ ಅಂತ. ಹಾಗಾಗಿ ನನಗೆ ಒಂದು ಐಡಿಯಾ ಬರುತ್ತೆ ಅಂತ. ಈಗ ಇಬ್ಬರು ತಿಂತಾ ಇದ್ದೀವಲ್ಲ, ನಾನು ಜಾಸ್ತಿ ತಿಂದ್ಬಿಟ್ರೆ ಅಂತ. ಸೊ ಇದು ಅವಳಿಗೆ, ಇದು ನನಗೆ. ತಿಂತಾ ಇದ್ದಾಳೆ, ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. अब मोट अक्का है ಚಿಕ್ಕ ಆಯಿತು ಪಾಪ ಖಾ ಖಾನ್ ಮೋಟೆಗೆ ಚಿಕ್ಕೆ. ವಾವ್.
ಚಿನ್ನಿ ಕಾಯ್ ಹಾವೇರ್ ನಾಮ? ಹಾಂ, ಚಿತ್ರಾನ್ನ, ಚಿತ್ರಾನ್ನ ಕಾವ, ಪಲಾವ, ಪಲಾವ.
ಇದು ಹಾಕ್ಕೊಂಡಿರುವಂಥ ಉಂಗುರ ಏನಿದೆ ಅಲ್ವಾ, ಸುನಿದು, ಅಂದರೆ ಮದುವೆ ಟೈಮಲ್ಲಿ ಅಪ್ಪ ಅಮ್ಮ ಅವನಿಗೆ ಕೊಡಿಸಿರುವಂಥದ್ದು. 7 ಗ್ರಾಮ್ ಇದೆ ಇದು. ಇದನ್ನು ನಾನು ಸ್ವಲ್ಪ ಅಮೌಂಟು ನಂಗೆ ಬೇಕಾಗಿತ್ತು, ಕಡಿಮೆ ಆಗಿತ್ತು, ಹಾಗಾಗಿ ಅಡ ಇಟ್ಟಿದ್ದೆ ಮೊನ್ನೆ. ಇವಾಗ ಮತ್ತೆ ಬಿಡಿಸಿದ್ದೀನಿ, ಹಾಕ್ಕೊಂಡು ನೋಡ್ತಾ ಇದ್ದೆ. ಯಾವ ಬೆರಳಿಗೂ ಆಗ್ತಾಯಿಲ್ಲ. ಸೊ ನನಗೇನೆ ಆಗ್ತಾಯಿಲ್ಲ, ಇನ್ನು ಸುನಿಗೇನಾಗುತ್ತೆ ಅಂತ. ಡಿಸೈನ್ ತುಂಬ ಚೆನ್ನಾಗಿದೆ. ಹಾಗೆ 916ಅಲ್ಲಿ ಮಾಡಿರುವಂಥದ್ದು. ಇಲ್ಲಿ SP ಅಂತ ಬರೆದಿದೆ ಅಲ್ವಾ, SP ಅಂದರೆ, S ಅಂದರೆ ಸುನಿಲ್ ಅಂತ, P ಅಂದರೆ ಪಂಕಜ ಅಂತ. ನನ್ನ ಹೆಸರು ಪಂಕಜ ಅಂತ. ಅಶ್ವಿನಿ ಕೂಡ ಮನೇಲಾಗಲಿ ಎಲ್ಲರೂ ಅಶ್ವಿನಿ ಅಂತಲೇ ಕರೀತಾರೆ, ಬಟ್ ಸ್ಕೂಲಲ್ಲಿ ಪಂಕಜ ಅಂತ ಹೆಸರಿದೆ. ಗೊತ್ತಿರಲಿಲ್ಲ ಅಲ್ವಾ ಸುಮಾರು ಜನರಿಗೆ, ಅದಕ್ಕಾಗಿ ಹೇಳಿದೆ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನು ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಮರೀದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀವಿ. ಎಲ್ರಿಗೂ ನಮಸ್ತೆ.